ಒಂಥರ ಕಣ್ಣೀರು ಬರುತ್ತಾ ಇರಲಿ. ಬೆನ್ನ ಹಿಂದೆ ಚೂರಿ ಹಾಕೋರ್ನ ನಾವು ಯಾವತ್ತೂ ದೂರನ ಇಡಬೇಕು ಹೊರತು ನಮ್ಮ ಹತ್ರ ಕರ್ಕೋಬಾರ್ದ್ರಿ. ದುಡ್ದವ್ರಿಗೆ ನಿಮ್ಮಂಥವ್ರು ಮತ್ತೆ ಹಿಂಗೆ ಕಾಡಿಸ್ತಿರಲ್ಪ ಕೊಡಾಕ ಅಂತ ಅಂದೆ. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ್ರಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗಲ್ಲಿ ಏನು ವಿಶೇಷತೆ ಐತೆ ಅಂತಂದು ನೋಡೋಣ್ರಿ. ನೋಡಿರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ದಾಗ ನಾನು ಒಂಚೂರು <laughs> ಟಾಕಿಂಗ್ ಮಾತಾಡಕತ್ತೀನಿ ರೀ. ಸೊ ಏನು ಮಾತಾಡಕತ್ತೀನಪ್ಪ ಅಂದ್ರೆ, ಈಗ ನಾವು ಕೆಲ್ಸಕ್ಕೆ ಹೋಗ್ತಿರ್ತೇವೆ ರೀ. ಸೊ ಅಲ್ಲೆಲ್ಲ ಹೆಂಗೆ ನಮ್ಮ ಬೆನ್ನ ಹಿಂದೆ ಚೂರಿ ಇಡ್ತಾರ ಅನ್ನೋದು ನಾನು ನಿಮ್ಗೊಂದು ಸಣ್ಣ ಕಥೆನ ಹೇಳ್ತೇನೆ ರೀ. ಅದನ್ನು ನಿಜ ಇದ್ರೆ ಎಲ್ಲರೂ ಕೂಡ ಕಮೆಂಟ್ ಹಾಕ್ರಿ, ಸರಿ ಐತ್ರಿ ಅಂತಂದು. ಸೊ ಸು ಅದನ್ನೆಲ್ಲ ಸುಳ್ಳು ಹೀಗೆಲ್ಲ ಮಾಡಂಗಿಲ್ಲ ಅಂತಾರಲ್ಲ ಅಂತಂದು ಅಂದ್ರೆ ಅದಕ್ಕೂ ನೀವು ಕಮೆಂಟ್ ಮಾಡಿರಿ, ನಂಗೇನು ಬೇಜಾರಿಲ್ಲ. ಸೊ ನಾವು ನೋಡ್ರಿ, ಈಗ ಒಬ್ರದಕ್ಕೆ ಕೆಲಸ ಮಾಡಾಕತ್ತೀವಿ ಅಂತ ಅಂತ ಅಂದ್ರೆ ನಮ್ಗೆ ಅದು ನಂಬಿಕೆಯಿಂದ ನಾವು ನಮ್ಮ ಮನೆ ಹಂಗೆ ನಾವು ನೋಡ್ಕೊಂಡು ಅದನ್ನು ನಾವು ಮಾಡ್ಕೊಂತ ಹೋಕ್ಕೇವ್ರಿ. ಒಂದು ಮನೆ ಕೆಲಸನ ಈಗ ಕೆಲ್ಸಕ್ಕೆ ಹೋಗ್ತೇವಲ್ರಿ, ಹಂಗೆ ರೀ ಆ ಆ ಮನೆಯವ್ರಿಗೆ ನಮ್ಮ ಮನೆ ನಮ್ಮ ಮನೇನ ಏನು ಬಿಡಪ್ಪ ಅಂತಂದು ಅಷ್ಟು ಹಚ್ಕೊಂಡು ನಾವು ಕೆಲಸ ಮಾಡ್ಕೊತ ಹೋಗ್ತೀವಿ. ಬಟ್ ಮಾಡ್ಕೊತ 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 ಒಂದು ಸ್ವಲ್ಪ ದಿನ ಹೋಗ್ತೈತಿ ಹೋಗ್ತೈತಿ. ನಾವು ಏನಪ್ಪ ಒಂಚೂರು ಈಗ ಕೆಲಸ ಇಟ್ಟಿರ್ತಾರ, ಕೆಲಸದ ಇಡೋ ಸಂಬಂಧ ಜಾಸ್ತಿ ಇಡೋ ಸಂಬಂಧ ನಾ ನಾವು ಒಂಚೂರು ಇಲ್ಲರಿ ಹೆಚ್ಚಿಗೆ ಹಾಕ್ಕೊಡ್ರಿ, ಒಂಚೂರು ಕಮ್ಮಿ ಆಗತ್ತೆ, ಮತ್ತು ಒಂಚೂರು ಹಾಕಿಕೊಟ್ರೆ ಏನೋ ಚಲೋ ಆಗುತ್ತೆ, ಮತ್ತು ನೀವು ಕೆಲಸನ ಹಂಗೆ ಇಡಾಕತ್ತೀರ ಅಂತಂದು ನಾವು ಹೇಳೋದ್ರಿ. ಸೊ ಅವರು ಇಲ್ಲ ಎರಡು ತಿಂಗಳು ಬಿಟ್ಟು ಹೇ ಕೊಡ್ತೀನಿ ಹಂಗೆ ಹಿಂಗೆ ಅನ್ನ ಅನ್ನ ಕುಂತ್ರಿ ಅನ್ನ ಕುಂದ್ರತ್ಲೆ. ಸೊ ಆಯ್ತು ಬಿಡಪ್ಪ ಅಂತಂದು ಎರಡು ತಿಂಗಳ ವೇಟ್ ಮಾಡಿದೆ. ಸೊ ಇದು ನನ್ನ ಕತೆನೂ ಅಂತ ಅನ್ಕೊಳಕತ್ತಿರ್ಬೇಕು. ಇದು ಹಂಗೆ ನೋಡ್ರಿ ನೀವು ಏನೇನಾಗೈತಿ ಈ ಕತೆಯಾಗ. ಆದರೂ ಹೇಳಕ್ಕೆ ಬೇಜಾರು ಅನ್ನಿಸ್ತೈತ್ರಿ. ಬೇಜಾರು ಅನ್ನೋಕ್ಕಿಂತ ಒಂಥರ ಕಣ್ಣೀರು ಬರುತ್ತೆ. ಇರಲಿ ಬೇಡ, ನಾವು ಇನ್ನೊಬ್ಬರ ಸಲುವಾಗಿ ನಾವು ಕಣ್ಣೀರು ಹಾಕೋದು ಬೇಡ. ಖುಷಿಯಿಂದ ಹೆಂಗಿದ್ದೀವಿ ಹಾಗೆ ಇರೋದು ಸಾಕ್ರಿ. ಯಾಕೆಂದ್ರೆ ಬೆನ್ನ ಹಿಂದೆ ಚೂರಿ ಹಾಕೋರ್ನ ನಾವು ಯಾವತ್ತೂ ದೂರನ ಇಡಬೇಕು ಹೊರತು ನಮ್ಮ ಹತ್ರ ಕರ್ಕೋಬಾರ್ದ್ರಿ. ಅದು ಆ ದೇವ್ರು ಕರೆಕ್ಟ ಮಾಡಿ ಇಟ್ಟಿರ್ತಾನ. ಹಂಗೆ ಎರಡು ತಿಂಗಳ ಎರಡು ತಿಂಗಳ ವೇಟ್ ಮಾಡಿರಿ ಕೊಡ್ತೀನಂತ ಅನ್ನೋ ಅಂದ ಕೂಡಲೇ ಸೊ ಎರಡು ತಿಂಗಳ ವೇಟ್ ಮಾಡಿದ್ವಿ. ಮಾಡಿದ ಮೇಲೆ ಸಡನ ಮತ್ತು ಎಲ್ಲ ಎರಡು ತಿಂಗಳ ಎಲ್ಲ ಲಿಮಿಟ್ ಆದಮೇಲೆ ಕೇಳಿದೆ. ಕೇಳಿದ ಮೇಲೆ ಇಲ್ಲ ಹೇ ಹಾಕ್ಕೊಡ್ರಿ ರೊಕ್ಕನ, ಹ್ಞೂ ಸೊ ನಾನು ಐದುನೂರು ಹಾಕ್ಕೊಡ್ರಿ ಅನ್ನೋದು. ಅವ್ರದ್ದು ಎರಡು ನೂರು ಮುನ್ನೂರ ಲೆಕ್ಕ, ನಮ್ದೇನ ಐದುನೂರಿನ ಲೆಕ್ಕ. ನಮ್ದು ಎದಕ್ಕೆ ಐದುನೂರಿನ ಲೆಕ್ಕ ಅಂದ್ರೆ ಕೆಲಸ ಹಂಗೆ ಇಟ್ಟಿರ್ತಾರೆ, ನಾವು ಅದನ್ನು ಕೇಳ್ತೀವಿ ಅಷ್ಟೇ. ಸೊ ಅವ್ರದ್ದು ಅವ್ರ ಕೆಲಸನೂ ಇಡೋದು ಹೌದು, ಆಮೇಲೆ ಎರಡು ನೂರು ಮುನ್ನೂರು ಹಾಕಿ ಕೊಡೋದು ಹೌದು. ಅಂದ್ರೆ ಇದಕ್ಕೆ ಅರ್ಥನೇ ಇಲ್ಲರಿ. ಈಗ ಒಂದು ನಾ ಬಾಗಬೇಕು ಒಂದು, ಇಲ್ಲ ಅವ್ರವ್ರು ಬಾಗ್ಬೇಕು. ಫಸ್ಟ್ ಇಲ್ಲಿ ಬಾಗಾಕ ನಾನಂತ್ರ ಕೆಲಸ ಮಾಡಕ್ಕೆ ಇಲ್ಲಿ ಮೇನ್ ಯಾವ್ದು ಯಾವ್ದು ಇರ್ತೈತ್ರಿ. ಸೊ ಕೆಲಸ ಇಟ್ಟಕೀಗ ಗೊತ್ತಿರ್ತೈತ್ರಿ, ಕೆಲಸ ನಾ ಎಷ್ಟು ಇಡಾಕತ್ತೀನಿ, ಅಕ್ಕಿ ಎಷ್ಟು ಮಾಡ್ಕೊ ಮಾಡ್ಕೊಂಡು ಹೊಂಟಾಳ ಏನು ಎಂತ ಅನ್ನೋದು ಇಟ್ಟಕ್ಕಿಗೆ ಗೊತ್ತಿರ್ತೈತ್ರಿ, ಮಾಡಕ್ಕಿಗೆ ನನಗೆ ಗೊತ್ತಿರ್ತೈತ್ರಿ. ಹ್ಞೂ ಕೈ ನೋವು ಮಾಡ್ಕೊಂಡು ನಾ ತಾಸುಗಟ್ಲೆ ಅಲ್ಲಿ ಮಾಡಿ ಬಂದಿದ್ದು ನನಗೆ ಗೊತ್ತಿರ್ತೈತ್ರಿ, ಏನಪ್ಪ ಇದು ಇಷ್ಟು ಇಟ್ಟಿದ್ದು ಕೆಲಸನ ಅಂತಂದು ಅದ್ರ ತಕ್ಕಂಗೆ ನಾನು ಪಗಾರ ಕೇಳಿದ್ರು. ಕೇಳಿದ್ಮೇಲೆ ಸೊ ಆಗಂಗಿಲ್ಲ, ಮುನ್ನೂರು ಅಂದ್ರೆ ಆಗಂಗಿಲ್ಲ ಹಂಗಿಲ್ಲ ಅಂತಂದು ಹೇಳಿದ್ಮೇಲೆ ಬೇಜಾರು ಅನ್ನಿಸ್ತ್ರಿ. ಇಲ್ಲ ನನಗೆ ಅಷ್ಟು ಬೇಕು, ಅಷ್ಟಿದ್ರೆ ನಂಗೆ ನಾನು ರೊಕ್ಕನ ಹಿಡಿತೀನಿ, ಇಲ್ಲಿಕ್ರೆ ಹಿಡಿಯಂಗಿಲ್ಲ. ನಾನು ರೊಕ್ಕ ವಾಪಸ್ ಕೊಟ್ಟಿದ್ದಾರೆ ನಾನು, ಇಲ್ಲ ನೀವು ಎರಡು ವರ್ಷ ಐದುನೂರು ರೂಪಾಯಿ ಹೆಚ್ಚಿಗೆ ಹಾಕ್ಕೊಟ್ರೆ ನಾನು ರೊಕ್ಕನೇ ಹಿಡಿತೀನಿ, ಇಲ್ಲಿಕ್ರೆ ಇಲ್ಲ ಹಿಡಿಯಂಗಿಲ್ಲ, ನಿಮ್ಮ ಕಡೆನೇ ಇಟ್ಕೊಂಡು. ಇಲ್ಲ ನೀ ಅದನ್ನ ದುಡ್ದು ನಿನ್ನ ಪ್ರತಿಫಲ ಆಯ್ತದ, ದುಡ್ದಿದ್ದೆ ನೀನು ರೊಕ್ಕ ವಾಪಸ್ ಯಾಕೆ ಕೊಟ್ರಿ ಅಂದ್ರೆ, ನಿನ್ನ ರೊಕ್ಕ ನೀ ವಾಪಸ್ ಯಾಕೆ ಕೊಟ್ಟಿದ್ದಿ, ಅದನ್ನು ನೀ ತೋ ನೀನೇ ಇಟ್ಕೊ. ಅದನ್ನು ಹೌದ್ರಿ, ನನ್ನ ಪ್ರತಿಫಲನ ಹೌದು, ಬಟ್ ಆ ಪ್ರತಿಫಲಕ್ಕೆ ನೀವು ನನ್ಗೆ ಎರಡು ತಿಂಗಳದ ಲೆಕ್ಕದ್ದು ಹೇಳಿದ್ರಿ, ಅದ್ರ ಹಾಕಿನೂ ಕೊಟ್ಟಿಲ್ಲ ನೀವು, ಅದನ್ನು ಹೆಂಗೆ ಹಿಡೀಲಿ ಅಂತ ನಾನು ನಾನು ಹಿಡಿಯಂಗಿಲ್ಲ. ಅದನ್ನು ನನಗೆ ಬ್ಯಾಡ ಬೇಡ, ನನಗೆ ನನ್ನ ಪ್ರತಿಫಲ ಹಂಗೆ ನೀರಾಗ ಹುಂಚೆ ಹಣ್ಣು ತೊಳ್ದಂಗೆ ಆಗಲಿ, ನನ್ಗೆ ಅದು ಬೇಡ ಅಂತ ಆಗಿದ ಕೂಡಲೇ, ಏ ಹಂಗಾರೆ ನಿಂಗೆ ಎರಡು ಊರಿನ ಬೇಕಾ ಅಂತ ಎಲ್ಲ ಅವ್ರದ್ದು ಅವ್ರದ್ದು ಹೇಳಿದ್ರು ರೀ. ಏ ನಮ್ಮ ಮಕ್ಕಳದು ಎಲ್ಲ ಇಷ್ಟು ಫೀಸ್ ಐತಿ ಅಷ್ಟು ಫೀಸ್ ಐತಿ ಅಂತಂದು. ಹಾಂ, ಈಗ ಆ ಮಕ್ಳ ಫೀ ಅವು ದೊಡ್ಡ ದೊಡ್ಡ ನನ್ನ ನನ್ನ ಎತ್ರಕ್ಕೆ ಇಷ್ಟು ಇರೋ ಮಕ್ಳ ಬಗ್ಗೆನ ಅವ್ರು ಯೋಚನೆ ಮಾಡಿದ್ರು. ನಾನು ಈಟಿಟ್ಟು ಅದಾವಲ್ರಿ, ಹಾಂ ನನ್ನ ಸಣ್ಣ ಸಣ್ಣ ಅದಾವು, ಮತ್ತು ನಾ ಯೋಚನೆ ಹೆಂಗೆ ಮಾಡ್ಬೇಕು ರೀ? ಹಾಂ ನಾವು ಮತ್ತು ಅನ್ನ ರೊಕ್ಕ ಇಲ್ಲಲ್ಪ, ನಾವು ಏನೋ ಊರಾಗ ಬಿಟ್ಟು ನಮ್ಮ ಮಕ್ಕಳನ್ನ ನಾವು ಸಾಕಾಕತ್ತೀವಿ, ಮತ್ತು ಹಿಂಗೈತಲ್ಲ ಅಂತಂದು ನಾ ಹೇಳಿದೆ ರೀ. ಹಾಂ ಏ ಇಟ್ಕೋರಿ ನಿಮ್ಗೆ ಯಾರು ಬ್ಯಾಡ ಅಂತಾರ ಅಂತಂದು ಅಂದೆ. ಇಟ್ಕೋರಿ ಅಂದ್ರೆ ಮತ್ತು ನಿಮ್ಮಂಥವ್ರು ದುಡ್ದೋರು ದುಡ್ದವ್ರಿಗೆ ನಿಮ್ಮಂಥವ್ರು ಮತ್ತು ಹಿಂಗೆ ಕಾಡಿಸ್ತೀರಲ್ಪ ಕೊಡಾಕ ಅಂತಂದು ಅಂದೆ ರೀ. ಸೊ ಮಾತಾಡೋದು ನಾವು ಕರೆಕ್ಟಾಗಿ ವಿಚಾರ ಹೆಂಗೆ ಅವ್ರ ಮಾತು ಹೆಂಗೆ ಬರ್ತೈತಿ ನಾವು ಹಂಗೆ ಮಾತಾಡ್ಬೇಕಾಗುತ್ತೆ. ಫಸ್ಟ್ ನಾವು ಒಂದು ಸಲ ಏನು ನಾವು ದುಡ್ದಿರ್ತೇವೆ ಅಂತಂದು ಅವ್ರ ಕಡೆಯಿಂದ ನಾವು ಅನ್ಸ್ಕೊಳಕ ತಯಾರು ಇರಂಗಿಲ್ಲ ರೀ. ಯಾಕಂದ್ರೆ ನಮ್ಮ ಮನೆ ಕೂಳು ಅವ್ರು ತಿನ್ನಂಗಿಲ್ಲ, ಅವ್ರ ಮನೆ ಕೂಳು ನಾವು ತಿನ್ನಂಗಿಲ್ಲ. ಏನೋ ದುಡ್ಯಾಕಂತಂದು ಹಚ್ಕೊಂಡಿರ್ತಾರೆ. ಸೊ ಅಷ್ಟು ನಮ್ದು ಕರ್ತವ್ಯ ಏನಿರ್ತೈತಿ, ನಾ ದುಡಿತೀನಿ, ಅವ್ರು ರೊಕ್ಕ ಕೊಡ್ತಾರೆ ಅಷ್ಟೇ. ಇದಕ್ಕಿಂತ ಹೆಚ್ಚಿಂದ ಅವ್ರದ್ದು ಏನು ನಮ್ಗೆ ಲಾಭನೇ ಇರಂಗಿಲ್ಲ, ಏನು ಹೊಲಸ್ದಾರ ಏನು ಇದನ್ನ ಇರಂಗಿಲ್ಲ ರೀ. ಅದ್ರ ಸಂಬಂಧ ಆದ ಕೂಡಲೇ ನನ್ಗೆ ಅಷ್ಟೇ ಬೇಕು ಅಂದ್ರೆ ಅಂದ್ರೆ ನಂಗೆ ಐದುನೂರು ರೂಪಾಯಿ ಹೆಚ್ಚಿಗೆನೇ ಬೇಕಂತ ನಾ ಹಾಂ ಹೌದೇ, ಹಂಗಾರೆ ನೀ ಅಷ್ಟು ತೊಗೊಳೋದಿದ್ರೆ ನಾವು ಬೇರೆದಕ್ಕಿನ ಹಚ್ಕೊತೀವಿ. ನನಗೆ ಒಂಥರ ಬೇಜಾರು ಅನ್ನಿಸ್ತು. ಬೇರೆದಕ್ಕಿಗೆನ ಹಚ್ಕೊತೇನಂದ್ರೆ ಅಂದ್ರೆ ನಿಮ್ಮ ಖುಷಿ ರೀ ಅದು, ಹಚ್ಕೊಳೋದು ಬಿಡೋದು ನನಗೆ ಅದೆಲ್ಲ ಗೊತ್ತಿಲ್ಲ. ಹ್ಞೂ ನೀವು ಇಷ್ಟು ವರ್ಷ ಮಾಡ್ದಕ್ಕಿಗೆ ಹಿಂಗೆ ಮಾಡಕತ್ತಿರಲ್ಲ ಅಂತ ನಾ ಸೊ ಅಂದೆ. ನಾನು ಅನ್ನತ್ಲೆ ಏ ನಾವು ಹಚ್ಕೊತೀವಿ, ಆತು ತಗೋರಿ ನಿಮ್ಮ ಇಷ್ಟ ಅಂತ ಅಂದೆ. ನಾನು ಸುಮ್ಮನೆ ಬಂದೆ. ಸುಮ್ಮನೆ ಬಂದೆ. ಎರಡೂವರೆ ಸಾವಿರ ರೂಪಾಯಿ ಕೊಟ್ಟರು. ಕೊಟ್ಮೇಲೆ ಮಾರನೇ ದಿನ ಹೋ ಸೊ ಇದು ಮನ್ ಮೊದ್ಲ ಕಡ್ಡಿ ಆಗಿದ್ವು ರೀ, ಅಂದ್ರೆ ಫೋನಿನ ಮೇಲೆ ಕಡ್ಡಿ ಆಗಿರ್ತಾವೆ ಇವೆಲ್ಲ. ಸೊ ಎಲ್ ಎಲ್ಲ ಕಡೆ ನೋಡ್ರಿ, ಎಲ್ಲ ಕಡೆ ಹೆಂಗೈತೆ ನನಗೆ ಗೊತ್ತಿಲ್ಲ, ಬಟ್ ನನಗಾಗಿದ್ದ ಅನುಭವನ ನಾನು ಹೇಳಾಕತ್ತೀನಿ. ಸೊ ಜನ ಹೆಂಗಿರ್ತಾರಂದ್ರೆ ನಾವು ನಂಬಿದ್ರು ಅವರು ನಾವು ಮಾಡಂಗೇ ಇಲ್ಲ ಬಿಡು, ಇಂಥವೆಲ್ಲ ಯಾ ಹಲ್ಕಟ್ಟು ವ್ಯವಹಾರ ಮಾಡಂಗೇ ಇಲ್ಲ ಬಿಡು ಅನ್ನೋಂಗೆ ರೀತೀಲಿ ನಮ್ಮ ಕಡೆ ನಟನೆ ಮಾಡ್ತಿರ್ತಾರೆ ರೀ. ಸೊ ಅಂಥವ್ರ ಕಡೆ ನಾವು ಹೆಂಗಿರ್ಬೇಕಂದ್ರೆ ನಿಜವಾಗ್ಲೂ ಚಪ್ಲಿಲಿ ಹೊಡೆದಂಗೆ ಇರ್ಬೇಕು, ಹೊಡೆದ ಹೊಡೆದಂಗೆ ಇರ್ಬೇಕು ರೀ ಅವರು ಮೊಸಡಿಗೆ, ಹಂಗಿರ್ಬೇಕು. ಬಟ್ ಈ ಸಲ ನಂಗೆ ನಿಜವಾಗ್ಲೂ ಭಾಳ ಬೇಜಾರಾತು. ಲಾಸ್ಟ್ ಟೈಮ್ ಒಬ್ರು ಮಾಡಿದ್ರೆ ಹಿಂಗೆ ಆತು, ಬೇಜಾರು ಅನ್ನಿಸ್ತು. ಸೊ ಈ ಸಲಾನು ಹಿಂಗೆ ಮಾಡಿದ್ರೆ. ಸೊ ಮನುಷ್ಯತ್ವಕ್ಕೆ ಬೆಲೆ ಇಲ್ಲ, ರೊಕ್ಕಕ್ಕೆ ಬೆಲೆ ಐತಿ. ರೊಕ್ಕಕ್ಕೆ ಬೆಲೆ ಹೆಂಗಂದ್ರೆ ನಾವು ದುಡ್ದಿದ್ದು ನಾವು ಕೇಳಾಕತ್ತೀವಿ, ನಾವೇನು ಹಂಗೆ ಕೇಳಾಕತ್ತಿಲ್ಲ. ಹ್ಞೂ ನಾವು ದುಡ್ದಿದ್ದು ನಾವು ಕೇಳಿದ್ರೆ ಅದ್ರಾಗ ಏನೈತ್ರಿ, ಅವ್ರು ಇಡೋದ ಖರೆ ಅಂತ, ನಾವು ಬೇಡೋದ ಖರೆ ಅಂತ. ಅದ್ರಾಗ ಹತ್ತು ಸಾವಿರ ಮಾತಾಡಿ ಹ್ಞೂ ಅಷ್ಟಾದ್ಮೇಲೆ ಮಾರನೇ ದಿನ ಹೋದೆ. ಹೋದ ಕೂಡಲೇ ಏ ಇನ್ನೂ ನಿಂತಲ್ಲೇ ನಿಂತೇನೆ ಅಲ್ಲಿ ಇನ್ನೂ ಹೊಚಲ ದಾಟಿ ಹೋಗಿಲ್ಲ. ಹ್ಞೂ ನಾವು ಬೇರೆ ಮತ್ತು ನೀ ಹಂಗೆ ಹೇಳಿದಾಗ ನಾವು ಬೇರೆ ದಿಕ್ಕಿನ ಹಚ್ಕೊಂಡೆ. ಬೇರೆ ದಿಕ್ಕಿನ ನಾ ಒಂದು ಅಂದಿಲ್ಲ, ಎರಡು ಅಂದಿಲ್ಲ ರೀ. ಓಹ್ ಹೌದಾ, ಆತು. ಇಷ್ಟು ಮಾಡಿ ಹೊಸ್ಲ ದಾಟಿ ಹೊರಗೆ ಬಂದ್ಬಿಟ್ಟೆ. ಸೊ ಬರುವಾಗ ಹಂಗೇನಾರ ಇದ್ರೆ ನಿಂಗೆ ಹೇಳ್ತೀನಿ, ಹೇಳಕ್ಕೆ ಹೋಗಬೇಡ ಅಂತಂದು ಹೇಳಿದ್ರು. ನಾ ಹೇಳಕ್ಕೆ ಹೋಗಬೇಡ, ಅಷ್ಟು ಹೇಳಕ್ಕೆ ಹೋಗಬೇಡ ಅಂತಂದು ನಾನು ಅಂದ್ಕೊಂಡು ಸುಮ್ಮನೆ ಬಂದೆ. ಸೊ ಇಡೀ ದಿನ ನನಗೆ ನಿಜವಾಗ್ಲೂ ಏನೋ ಒಂಥರ ಬೇಜಾರು ಅನ್ನಿಸ್ತ್ರಿ. ನಾವು ನಮ್ದರ ನಮ್ಮ ಬೆನ್ನಿಂದ ಚೂರಿ ಮಾಡ್ತಾರಂತಂದು ಇನ್ನೊಬ್ರು ಬಂದು ಇದ್ರಾಗ ಏನೈತಂದ್ರೆ, ಸೊ ಇನ್ ಈಗ ನಾನು ಹೆಚ್ಚಿಗೆ ಹೇಳ್ತಾರೆ, ಇನ್ನೊಬ್ಬಾಕಿ ಎಲ್ಲಿಂದರ ಬರ್ತಾಳ್ರಿ, ಹ್ಞೂ ಎಲ್ಲಿಂದರ ಬಂದು ಇನ್ನೊಬ್ರು ಹೊಟ್ಟೆಗೆ ಹೊಡಿಬಾರ್ದ್ರಿ. ನಾವು ಹೇಳಿರ್ತೀವಿ ಒಂದು, ಹ್ಞೂ ಯಾಕಂದ್ರೆ ಈಗ ನಮ್ಮ ತಕ್ಕಂಗೆ ನಾವು ಕೇಳ್ತಿರ್ತೇವೆ. ಈಗ ನಾನು ಎಲ್ಲಿಂದರ ಬರ್ತೀನಿ ಬಿಡು, ನಾನು ದೇಶಾಂತರ ಬರ್ತೇನೆ, ನಾನು ಸುಡ್ಗಾಡು ಗಟ್ಟಿಯಿಂದ ಬರ್ತೇನೆ ಅಂತಂದು ಅವ್ರು ಕೊಟ್ಟಷ್ಟು ನಾವು ಮಾಡಕ್ಕೆ ಹೋಗ್ಬಾರ್ದ್ರಿ. ಎದಕ್ಕೆ ಮಾಡ್ಬೇಕು ಅದನ್ನು? ಮನುಷ್ಯತ್ವ ಇರಂಗಿಲ್ಲ ಅದು ಮಾಡಿದ್ರೆ. ಹೆಂಗಿರ್ತೈತಂದ್ರೆ ಅದು ಹೇಲ್ ತಿನ್ನೋರು ಇರ್ತಾರೆ ರೀ, ಹಂಗೆ ಅಂಥವ್ರು ಮಾಡ್ತಾರಲ್ಲ. ಇವನ್ನ ತಡಿ ಇನ್ನೂ ಇನ್ನೂ ಸ್ವಲ್ಪ ಕುಗ್ಸೋಣ ಅಂತಂದು ಹಿಂಗೆ ಮಾಡಿ ಕಮ್ಮಿ ರೊಕ್ಕಕ್ಕೆ ಮಾಡಾಕತ್ತಾಳ ಒಬ್ರು. ಸೊ ಅದ ಜನ ಹೊಟ್ಟೆ ಮೇಲೆ ಹೊಡ್ಯಾಕು ಹೇಸಂಗಿಲ್ಲ, ಬೆನ್ನು ಹಿಂದೆ ಚೂರಿ ಹಾಕಕ್ಕೂ ಹೇಸಂಗಿಲ್ಲ ಅಂತ.
ಅಂತ ಹಾ ಮಕ್ಕಳನ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ಬೇಕು ರೀ. ಚಪ್ಪಲಿ ಇಡೋ ಜಾಗದಾಗ ನಾವು ಇಡ್ಬೇಕು ಹೊರ್ತು ಅವ್ರನ್ನ ತಲೆ ಮೇಲೆ ಹೊತ್ಕೊಂಡು ಅಡ್ಡಾಡಕ್ಕೆ ಹೋಗ್ಬಾರ್ದು. ನಿಜವಾಗ್ಲೂ ಭಾಳ ಬೇಜಾರು ಅನಿಸ್ತು ನನಗಿದು. ಅಳಾಕು ಮನಸ್ಸು ಹೋಗಲ್ತ್ರಿ. ಯಾಕಂದ್ರೆ ಅಳಾಕನ್ ನನಗೆ ಬೇಜಾರು ಅನ್ನಿಸ್ತು. ಒಂದು ಮೆಸೇಜ್ ನಾನು ಏನು ಹಾಕಿದ್ನಂದ್ರೆ, ಹ್ಞೂ ನನಗೊಂದು ಮೆಸೇಜ್ ಹಾಕಿದ್ದೆ, ಇಲ್ಲ ನಮ್ಮದು ಇದ್ರಾಗ ನಡೀತಿರ್ತೈತಿ, ನಮ್ಮ ಮಕ್ಳ ಖರ್ಚೆಲ್ಲ ಅದಾವ, ಇದ್ರಾಗ ಇದ್ರಾಗ ನಮ್ಮದು ನಡ್ಸ್ಕೋಬೇಕು ಅಂತಂದು ನಾವು ಹೀಗೆಲ್ಲ ಮೆಸೇಜ್ ಹಾಕಿ ಮೆಸೇಜ್ ಹಾಕಿದ್ರು ಮೆಸೇಜ್ ನೋಡಿನೂ ಅದಕ್ಕೆ ರಿಪ್ಲೈ ಕೊಡ್ಲಾರ್ದನು ಹೋದ್ಮೇಲೆ ಮಾರಿ ಹೊಡ್ದಂಗೆ ಹಿಂಗೆ ಹೇಳಿದ್ರೆ ಯಾರಿಗೆ ಬೇಜಾರಾಗಂಗಿಲ್ಲ ರೀ. ಸಿಟ್ಟು ಬರೋಕ್ಕಿಂತ ಬೇಜಾರು ಜಾಸ್ತಿ ಆಕೈತ್ರಿ ಇದ್ರಾಗ. ಅದ್ರ ಸಂಬಂಧ ಯಾರಿಗೂ ನಾವು ನಂಬಕ್ಕೆ ಹೋಗ್ಬಾರ್ದು. ನಾವು ಗಟ್ಟಿದ್ರೆ ಇಡೀ ದೇಶನ ಗಟ್ಟಿ. ಯಾವಾಗಿದ್ರು ಯಾವ ಕೆಲಸ ಆಗಲಿ, ಕೆಲಸದವ್ರಾಗಲಿ, ಯಾರಾರ ಆಗಲಿ ರೀ, ನಮ್ಗೇನು ಅವ್ರ ಹಾರಕ್ಕೆ ಅವ್ರು ದೊಡ್ಡೋರು ಇರ್ತಾರೆ, ನಮ್ಮ ಹಾರಕ್ಕೆ ನಾವು ದೊಡ್ಡೋರು ಇರ್ತೇವೆ. ಬಟ್ ಇದು ಸುಮ್ ಅಂತಿರ್ತಾರೆ ಒಬ್ಬರು, ಓ ಸೊಕ್ಕಿನ ಮಾತು ಇವೆಲ್ಲ ಅಂತ. ಸೊಕ್ಕಿನ ಮಾತು ಏನೂ ಇರಂಗಿಲ್ಲ ರೀ. ಯಾಕಂದ್ರೆ ಅವ್ರು ಹೆಂಗೆ ನಮ್ಮ ಕುಟಾಗ ನಡ್ಕೊಂಡಿರ್ತಾರ ಅಂಥವು ನಾವು ಅದನ್ನು ರಿವರ್ಸ್ ಆಗಿ ಕೊಡಬೇಕಾಗತ್ತೆ. ಯಾಕಂದ್ರೆ ಕೊಡಲಿಲ್ಲ ಅಂದ್ರೆ ನಮಗೂ ಸಮಾಧಾನ ಇರಂಗಿಲ್ಲ, ಅವ್ರಿಗೆ ಅನ್ನಿಸ್ಕೊಳ್ಳೋವರೆಗೂ ಅವ್ರಿಗೂ ಸಮಾಧಾನ ಇರಂಗಿಲ್ಲ ರೀ. ಹೋಗಲಿ, ಇಷ್ಟೆಲ್ಲ ಕತೆ ಆಗೈತಿ. ಇದು ನಿಜವಾಗ್ಲೂ ನಾವೊಂದು ನಿಮ್ಗೆ ಕೇಳೋದೇನು, ಯಾರು ನಂಬಬೇಕು ಯಾರು ನಂಬಾರ್ದು. ಈಗ ನಾವು ನಮ್ಮ ಮನೆ ಥರ ಹಚ್ಕೊಂಡು ನಾವು ಕೆಲಸ ಮಾಡ್ತೇವಲ್ರಿ, ಹಂಗೆ ಮಾಡೋದು ಬೆಟ್ರ ಏನು ಬಿಡಪ್ಪ ಈಕೇನು ರೊಕ್ಕ ಕೊಡ್ತಾಳ, ನಾವು ನಮ್ಮ ಕೆಲಸ ಏನೈತಿ ಅಷ್ಟು ಮಾಡ್ಕೊಂಡು ಹೋಗ್ಬಿಡಾಕತ್ತೈತೆ. ಇದಕ್ಕಿಂತ ಜಾಸ್ತಿ ಹೆಚ್ಚಿಂದ ಏನು ಮಾಡೋದು ಬೇಡ, ನಾವು ಜಾಸ್ತಿ ಮಾತಾಡೋದು ಬೇಡ, ನಮ್ಗೆ ಎಷ್ಟೈತಿ ನಮ್ದು ಅಷ್ಟು ಹಿಂಗೆ ನಡ್ಕೊಂತ ಹೋಗೋದ ಚಲೋ ಅಂತ ನಿಜವಾಗ್ಲೂ ಒಂದೊಂದು ಸಲ ಅನ್ಸುತ್ತೆ. ಹಿಂಗೆ ಎರಡನೇ ಸಲಕ್ಕೆ ನಮ್ಮ ಕೆಲಸ ಎಷ್ಟೈತಿ ಅಷ್ಟು ಮಾಡಿಕೊಂಡು ಸುಮ್ಮನೆ ಹೋಗ್ಬಿಡೋದು ಖರೇಪ್ಪ. ಯಾಕಂದ್ರೆ ಹೆಚ್ಚಿಗೆ ಮೈ ಮೇಲೆ ತೊಗೊಂಡ್ರದೇ ಹಿಂಗೆ ಮಾಡ್ತಾರೆ ನೋಡ್ರಿ. ನನ್ನ ಬೆನ್ನ ಹಿಂದೆ ಚೂರಿ ಹಾಕ್ಬಿಟ್ರು ನಿಜವಾಗ್ಲೂ. ಇವತ್ತು ನನ್ನ ನಿನ್ನೆ ಇಡೀ ಹಗಲೆಲ್ಲ ನನ್ನ ಹೊಟ್ಟೆ ಉರ್ದಷ್ಟು ಯಾರ್ದಾರು ಹುರ್ದೈತೇನಿಲ್ಲೋ, ಸಂಕಟ ಆಗೈತೇನಿಲ್ಲೋ ನನಗೆ ಗೊತ್ತಿಲ್ಲ. ಬಟ್ ನನಗೆ ಭಾಳ ಸಂಕಟ ಆಗೈತೆ ರೀ. ನನ್ನ ಹೊಟ್ಟೆ ಹೊಡೆದು ಇನ್ನೊಬ್ಬರು ಹೊಟ್ಟೆ ತುಂಬಿಸ್ಕೊಳಕ್ ಕುಂತಾರಲ್ರಿ, ಅದ್ರ ಸಂಬಂಧ ಯಾವತ್ತೂ ಅವ್ರು ಅಂಥವ್ರು ಉದ್ಧಾರ ಆಗಂಗಿಲ್ಲ ರೀ, ಉದ್ಧಾರನ ಆಗಂಗಿಲ್ಲ. ಯಾಕಂದ್ರೆ ಅವರು ಇಂಥದ್ದೇ ಮಾಡ್ಕೊತ ಬಂದಿರ್ತಾರ, ಇಂಥದ್ದೇ ಮಾಡ್ಕೊತ ಹೋಗೋರು, ಇನ್ನೊಬ್ರು ಹೊಟ್ಟೆ ಹೊಡೆಯೋರು, ಇನ್ನೊಬ್ಬರು ಮಕ್ಳ ಮರಿನ ಬೀದಿಗೆ ತರೋರು ಅಂಥವ್ರೆಲ್ಲ. ಸೊ ಅದ್ರ ಸಂಬಂಧ ನಾವು ಯಾವಾಗಲೂ ಕೇರ್ಫುಲ್ ಆಗಿರ್ಬೇಕು, ಹುಷಾರಿರ್ಬೇಕು. ಯಾರ್ದಾರ ಜೊತೆ ಮಾತಾಡೋ ಮುಂದೆ ಇನ್ನೂ ಹುಷಾರಾಗಿರ್ಬೇಕು ರೀ ನಾವು. ಅಂಥದ್ದು ನಾವು ಕಲಿಬೇಕು ಹೊರತು ಎಲ್ಲರ ಬಂದಿವಾ, ಹಾಂ ತಡಿ ತಡಿ ಬರ್ರಿ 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 ಇಲ್ರಿ ಮಾಡ್ತೀನಿ ರೀ ಅದು ಮಾಡ್ತೀನಿ ಇಂಥ ಮಾಡಿ ಮಾಡಿ ನನಗೆ ನನಗೆ ಗುಣ ಇಟ್ಬಿಟ್ರು ನೋಡ್ರಿ. ಏನು ಜನ ಹೆಂಗಿರ್ತಾರೆ, ಎರಡು ಹಾವಿನ ತ ಇದು ಎರಡು ತಲೆ ಹಾವು ನೆಲೆ ತಲೆ ಹಾವು ಅಂತಂದು ಹೇಳ್ತಾರಲ್ರಿ. ಸೊ ಹಂಗೆ ಅದಾರ್ರಿ ಜನ. ಯಾವಾಗಲೂ ನಂಬೋಕ್ಕಿಂತ ಮುಂಚೆ ನಾವು ಹುಷಾರಾಗಿರ್ಬೇಕು. ಕೆಲ್ಸದ ಮನ್ಯಾಗ ಹಿಂಗೆ ಮಾಡಿ ಮಾಡಿಬಿಡ್ತಾರೆ ರೀ. ಈಗ ಅವ್ರು ಹಂಗೆ ಮಾಡಿಬಿಟ್ರೆ ಈಗ ನಮ್ಮಂಥ ಬಡ್ರು ಸಡನ ಈಗ ಏನೋ ಭಾಳಷ್ಟು ಕೆಲಸ ಇದಾವ, ಹೋಗ್ಲಿ ಬಿಡು, ಇನ್ನೊಂದು ಹೋತಂದ್ರೆ ಇನ್ನೊಂದು ಐತೆ ನನಗೆ ಅಂತಂದು ಅನ್ಕೋಬೋದ್ರಿ. ಅದ ಒಂದು ಗತಿ ಇದ್ದಿದ್ರೆ ಹಂಗೆ ನಮ್ದೇನೋ ನಡ್ಯಾಕತ್ತೈತಿ ನಡ್ಯಾಕತ್ತೈತಿ. ಅದ ಒಂದು ಕೆಲ್ಸದ ಮೇಲೆ ಏನ ಬಿಡು ನನಗೆ ಅದ ಗತಿ ಇತ್ತು, ನಂಗೆ ಅದ್ರ ಮೇಲೆ ನನ್ನ ಜೀವನ ಅನ್ನೋದು ಅನ್ಕೊಂಡವ್ರದ್ದು ಗತಿ ಏನೈತಿ ರೀ ಇವತ್ತಿನ ದಿನಕ್ಕೆ. ನಿಜವಾಗ್ಲೂ ನೆನೆಸ್ಕೊಂಡ್ರೆ ಭಾಳ ಸಂಕಟ ಆಗ್ತತೆ. ಹೋಗ್ಲಿ ಬಿಡ್ರಿ, ಬೇಜಾರಾಗಬೇಡ್ರಿ ಫ್ರೆಂಡ್ಸ ಹೀಗೆಲ್ಲ ಮಾತಾಡಿದ್ಕೆ. ಯಾಕಂದ್ರೆ ನಮ್ಮ ನಿಜ ಜೀವನದಾಗ ಏನು ನಡೀತಿರ್ತೈತಿ, ಸೊ ಅದನ್ನು ನಾನು ಶೇರ್ ಮಾಡ್ಕೊಳಕತ್ತೀನಿ. ಇದನ್ನು ನೋಡಿದವ್ರಾಗಲಿ ಮಾಡ್ದವ್ರು, ಇದನ್ನು ನೋಡಿದವರು ಯಾರು ಏನು ಅಂದ್ಕೊಂಡ್ರು ಪರ್ವಾ ಪರವಾಗಿಲ್ಲ. ಬಟ್ ನನ್ನ ಮನಸ್ಸಿನಾಗಿಂದ ನಾನು ಎಲ್ಲ ಹೇಳಿದೇನಿ ರೀ, ಹೀಗೆಲ್ಲ ಮಾಡ್ತಾರಂತಂದು. ಸೊ ಇನ್ನೂ ಭಾಳಷ್ಟು ಜನ ಮಾಡ್ಯಾರ ರೀ ಇಂಥವೆಲ್ಲ. ಬೆನ್ನು ನನ್ನ ಬೆನ್ನ ಹಿಂದೆ ಚೂರಿ ಹಾಕ್ದವ್ರು ಭಾಳ ಜನ ಇದ್ದಾರೆ ರೀ. ಬಟ್ ಅಂಥವ್ರೆಲ್ಲ ಹೆಸ್ರು ಹೇಳ್ಕೊತ ಕುಂದ್ರಾಕಾಗಂಗಿಲ್ಲ. ಬಟ್ ಇದು ಕೆಲ್ಸದ ವಿಷಯ ಅಲ್ಲ, ಅದ್ರ ಸಂಬಂಧ ಇದನ್ನು ನಾನು ಶೇರ್ ಮಾಡ್ಕೊಂಡೆ. ಸೊ ಕೆಲ್ಸದ ಮನೆಗೆ ಎಂಥ ಮೋಸ ಮಾಡ್ತಾರೆ. ಈಗ ನನ್ನಂಥ ಕೆಲ್ ನನ್ನಂಥ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ತಿರ್ತಾರೆ ರೀ. ಸೊ ಅವ್ರಿಗೂ ಒಂದು ಉದಾಹರಣೆ ಇರಲಿ ಇದೊಂದು ಅಂತಂದು ನಾನು ಇದು ಇವತ್ತಿನ ಈ ವಿಡಿಯೋ ಮಾಡೀನಿ. ಯಾವಾಗಲೂ ನೀವು ನೋಡಿರಿ, ಕೆಲ್ಸಕ್ಕೆ ಹೋಗೋ ಹೋಗೋರು ಇದ್ರೆ ಹ್ಞೂ ನಂಬಿ ನೀವು ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ. ಅತಿ ಜಾಸ್ತಿ ತಲೆ ಮೇಲೆ ತೊಗೊಳಕ್ಕೆ ಹೋಗ್ಬೇಡ್ರಿ ಯಾರಿಗೂ. ಎಷ್ಟು ಅಷ್ಟ ಹ್ಞೂ ಆತು ಮಾಡಿದೆ ಆತ್ವ ನಡಿ, ಇಷ್ಟ ರೀ ಕೆಲ್ಸದ. ಅದಕ್ಕಿಂತ ಮೀರಿ ನಾವು ತಲೆ ಮೇಲೆ ತೊಗೋಬಾರ್ದ್ರಿ. ಯಾರು ಹಾಗೆಲ್ಲ ಇದು ಮಾಡಬೇಡ್ರಿ. ಏನೋ ನಿಮ್ಮ ಕೆಲಸ ಎಷ್ಟೈತಿ ಅಷ್ಟು ಮಾಡಿಕೊಂಡು ಅಷ್ಟು ಬರ್ರಿ ಬಂದುಬಿಡ್ರಿ ಫ್ರೆಂಡ್ಸ. ಇದ್ರಾಗ ನಾನೇ ಇಷ್ಟು ಮಾತು ಮಾತಾಡೀನಿ, ಬಟ್ ಇಷ್ಟು ಮಾತೊಳಗೆ ನಾನು ಏನಾದ್ರೂ ತಪ್ಪು ಮಾತಾಡಿದ್ರೆ ನನ್ನ ಕ್ಷಮಿಸ್ಬಿಡ್ರಿ ಫ್ರೆಂಡ್ಸ. ಯಾಕಂದ್ರೆ ನನ್ಗೆ ಬೇರೆ ಆಪ್ಷನ್ಸೇ ಇಲ್ಲರಿ. ನನಗೆ ಏನು ಇದು ಮಾಡಬೇಕು ನನಗೆ ಗೊತ್ತಾಗಲಿಲ್ಲ. ಏನೋ ಬೇಜಾರು ಅನ್ನಿಸ್ತು ನನ್ನ ಮನಸ್ಸಿಗೆ. ಒಬ್ಬಳೇ ಕುಂತಿದ್ದೆ, ಇದೊಂದು ನೆನೆಸ್ಕೊಂಡ್ರು ನಾನು ಇದಾಗ್ತಿ ಏನೋ ಆಗ್ತಿತ್ತಲ್ಲ, ಏನೋ ಆಸರ ಆಕ್ತಿತ್ತ ಅನ್ನೋ ಒಂದು ಇದು ರೀ ಆಸೆ ಇರ್ತದೆ. ಏನು ಮಾಡೋಕ್ಕಾಗಲಿಲ್ಲ, ಇರಲಿ ಫ್ರೆಂಡ್ಸ್. ಮತ್ತು ನೋಡಿರಿ, ಇವತ್ತಿಂದ ಈ ವಿಡಿಯೋ ಎಂಡ್ ಮಾಡಾಕತ್ತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡಾಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.